ಎಂತದ ಮಾಡ್ಕೊಂಡಿದ್ದೆಲ್ಲ ಎಂತದ ಹೇಳೋದು?
ಅದೊಂದು ಇದು ವಾಟಿ ಕೊಳಪಿ ಮಾಡ್ಕೊಂಡು ಇದು ಬಾಟ್ಲಿ ಇದಾವಲ್ಲ, ರಬ್ಬರ್ ಬಾಟ್ಲಿ, ಅವ್ನು ಕತ್ತರಿಸಿ ಅದ್ರೊಳಗೆ ಇಟ್ಕೊಂಡ್ರೆ ಒಳ್ಳೆ ಸೌಂಡ್ ಬರ್ತದೆ.
ನೋಡು ಚಿನ್ನ.
ಎಂತದು?
ಆತರ ಒಂದು ಕರಿಯಜ್ಜನ ಹತ್ರ ಒಂದು ಮಾಡ್ಸು ಚಿನ್ನ.
ಹ್ಮ್.
ಅದ್ ಹೆಂಗ್
ವಾಟಿ ಕೊಳಲೆ?
ಮಾಡ್ಕೊಡ್ತೀನಿ ಆಯ್ತು. ಈ ರಬ್ಬರ್ ಆಗ್ತದೆ, ಇವು ಪೈಪ್ ಇದಾವಲ್ಲ ರಬ್ಬರ್, ಅವು ಆಗ್ತಾವ, ಇಲ್ಲದ್ರೆ ವಾಟಿ ಆಗ್ತದೆ.
ಅದ್ನ ಹೆಂಗ್ ಅಲ್ಲ, ಹೆಂಗ್ ಮಾಡೋದು ಬಾಟ್ಲಿಗೆ?
ಒಂದಿಷ್ಟು ಪೈಪ್ ಕತ್ತರಿಸೋದು. ಬಾಟ್ಲಿ ಐತಲ್ಲ, ಬಾಟ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡೋದು. ಈ ಬಾಟ್ಲಿ ಇದ್ರ ಕುಚ್ಚೊಳಗೆ ತೋಡ್ಸೋದು ಅದ್ರೊಳಗೆ ಬಾಯಿಗೆ.
ಹಾ ಹಾ
ತೋಡ್ಸಿ ಊರಿಗೆ ಬಿಟ್ರೆ ನಿಂಗೆ ಅಂತ ಸೌಂಡ್ ಇಲ್ಲಿ ಇಡೀ ಇಲ್ಲಿ ಹಾಸ್ಕೊಡಿ.
ಓ, ಕಾಳಿ ತರ ಆಗ್ತದೆ. ಓ ಚಿನ್ನ, ಈಗ ಐಡಿಯಾ ಗೊತ್ತಾದ್ ಕಣ. ಮುಚ್ಚಿನ ಕಡೆಗೆ ನಾವು ಕೊಳಪಿ ತೋರಿಸ್ಕೊಳ್ಬೇಕು, ಅದು ಹಿಂಗ್ ಬಟ್ಲಂಗ್ ಬರ್ಬೇಕು.
ಬಟ್ಲಾಗ ಬರ್ಬೇಕು.
ಓ ಕಾಳಿ.
ಅದು ಒಳ್ಳೆ ಸೌಂಡ್. ಈ ಬರೀ ಇದಾರ ಪೈಪರ್ ಸೌಂಡ್ ಬರಕಿಲ್ಲ.
ಕಾಳಿ ಕಾಳಿ ಕಾಳಿ. ನಾವು ತೋಟಕ್ಕೊಂದ್ ಮಾಡ್ಕೋಬೇಕನ್ನ, ತಗೊಂಡೋಗಿ ಇಟ್ಕೋಬೇಕು ಗುಡ್ಲಾಗೆ.
ಅದ್ ನೀವು ದನ ಕಾಯಕ್ಕೆ ಹೋದಾಗ ಕೇಳಿಸ್ಲಿಕ್ಕೆ ಇದ್ ಮಾಡ್ತಿದ್ರೇನಲ್ಲ?
ನಾನು ಡೈಲಿ ಉರ್ತಿದ್ದೆ ಅಲ್ಲಿ.
ನಮ್ಗೆ ಕೊರಿಯಿಂದ ಇಳಿ ಬಂದು ಅಂದ್ರೆ ಚಿನ್ನ.
ನಾನು ಡೈಲಿ ಪಾಟಿಬಾಲ್ ಹತ್ರ ಊರ್ತಿದ್ದೆ ಒಂದು ನೆತ್ತಿಲಿ ಅಸಲು ಬರ್ತಾ ಪಾಟಿಬಾಲ್ ಹತ್ರ ಊರ್ತಿದ್ದೆ.
ಕೇಳೋ, ನಾನು ಗೌರಿ ಹಬ್ಬ ಕಳೆದ್ಮೇಲೆ ನಟ್ಟಿ ಮುಗಿದ್ಮೇಲೆ ದನ ಸರ್ತಿ ಮಾಡೋದಾ? ಇವರು ದನ ಸರ್ತಿ ಹತ್ತದ, ನಾವು ಗದ್ದೆ ನಟ್ಟಿ ಮುಗಿಯಕು ಏಲಕ್ಕಿ ತೋಟಕ್ಕೆ ಹೋಗೋದಾ? ನಿನ್ ಮನೆ ಕಾಳಿ ನಮ್ಗ್ ತೋಟಕ್ಕೆ ಕೇಳೋದಲ್ಲ.
ಎಲ್ಲ ತನಕ ಇಲ್ಲಿ ಹಸ್ಬಿಡಲ್ಲ.
ಕೇಳು, ಕರಿಯ ನಾನ್ ಮೊಟ್ರಜ್ಜಿ ಹೇಳೋದು, ಮೊಟ್ರಜ್ಜಿ ಕರಿ ಹೋಗ್ಲಿ ಕರಿಯಜ್ಜಿನ ದನ ಇಳಿ ಬಂದು ನಡಿ ಹೋಗೋಣ ಅಂತ. ನಿನ್ ದನ ಇಳಿಯೋತಿಗೆ ನಾವು ಮನೆಗೆ ಬರ್ತಿದ್ವಿ.
ನಾನು ಮಾತ್ರ ಅವನು ಅವತ್ತು ನಾನು ಸಿಕ್ಕಲ್ಲ ಅಂದ್ರೆ ರಾತ್ರಿ ಸತ್ತೋಗ್ಬಿಡೋದು.
ಓ ಸತ್ತೋಗ್ತಿದ್ದ.
ಸತ್ತೋದ್ ಅದು ಕೂಡಲೇ ಮೈ ಎಲ್ಲ ಸತ್ತ.